Sir ಇಷ್ಟೊಂದು ಅಭಿಮಾನಿಗಳು 62. ಅರ್ಲಿ ಮಾರ್ನಿಂಗ್ ಶೋ ಇಷ್ಟೊಂದು ಜನ ಅಭಿಮಾನಿಗಳು ರಾಜ್ಯೋತ್ಸವ ಸಂದರ್ಭದಲ್ಲಿ.
ಸಿನಿಮಾ ಹಂಗೆ ಸೆಲೆಬ್ರೇಟ್ ಮಾಡ್ಬೇಕು ಯಾವಾಗ್ಲೂ. ಅದರಲ್ಲಿ ಶಿವಣ್ಣನ ಸಿನಿಮಾನ ಆ ಕಾಲದಿಂದನೂ ಹಂಗೆ ಸೆಲೆಬ್ರೇಟ್ ಮಾಡ್ಕೊಂಡು ಬಂದಿರೋದು ಅಭಿಮಾನಿಗಳು ಇವಾಗಲೂ ಹಂಗೆ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಆಕ್ಚುಲಿ ಅರ್ಲಿ ಮಾರ್ನಿಂಗ್ ಶೋಸು, ಆ ಸೆಲೆಬ್ರೇಷನ್ಗಳು ಅವೆಲ್ಲ ಇರಬೇಕು, ಅದೇ ಅಲ್ವಾ ಸಿನಿಮಾ. ಅಂಡ್ ಒಂದು bhairathi ranagal ಥರದ ಪಾತ್ರ, ಅಂಡ್ ಶಿವಣ್ಣ ಅವ್ರನ್ನ ಮೊದಲಿಂದನೂ ಹಂಗೆ ಸೆಲೆಬ್ರೇಟ್ ಮಾಡಿರೋದು. ಸೊ ಅದ್ರ ಮಜಾನೇ ಬೇರೆ.
ಸರ್, ಹೌಸ್ಫುಲ್ ಆಗಿದೆ. ಕ್ರೌಡ್ ಫ್ರೀ ನೋಡ್ತಾ ಇದ್ರು ಹೊರಗಡೆ. ಎಷ್ಟು ರೀತಿಯಾಗಿರ್ತಕ್ಕಂಥ ಅಬ್ಬರ ಹೇಗಿದೆ ಸರ್ ಮುಂದೆ?
ಇದು ತುಂಬಾ ಖುಷಿ ಆಗುತ್ತೆ ಸಿನಿಮಾಗಳನ್ನ.
ಸರ್, ಹಾಗೆ ಸಿನಿಮಾ ನೋಡ್ಬೇಕಾದ್ರೆ ತುಂಬಾ ಭಾವುಕರಾಗಿದ್ರಿ ನೀವು.
ನಾನಂತಲ್ಲ, ಇಡೀ ಥಿಯೇಟರ್ ಎದ್ದು ನಿಂತಿತ್ತಲ್ಲ ಇಂಟರ್ವಲ್ ಅಲ್ಲಿ, ಅಷ್ಟು ಅಷ್ಟು ಮಜಾ ಕೊಟ್ಟಿದ್ದಾರೆ ನರ್ತನ್ ಅವರು ಅಂಡ್ ಶಿವಣ್ಣ.
ಅದೇ ಫಸ್ಟ್ ಹಾಫ್ ಅಲ್ಲಿ ರಾಮ, ಸೆಕೆಂಡ್ ಹಾಫ್ ಅಲ್ಲಿ ರಾವಣ ನೋಡಿದಾಗ ಆಗುತ್ತೆ ಅಂತ ಆಡಿಯನ್ಸ್ ಹೇಳ್ತಾ ಇದ್ರು.
ಅಲ್ಲ, ಈಗ ಒಂದು ಪಾತ್ರ bhairathi ranagal ತರದ ಪಾತ್ರ, ಇವಾಗ ನಮ್ಮ ಮಫ್ತಿಲ್ ನೋಡಿದ ಪಾತ್ರ ಯಾಕಂಗ ಇತ್ತು, ಯಾಕಂಗ ಆಯ್ತು ಅನ್ನೋದಕ್ಕೊಂದು ಅದ್ಭುತವಾದ ಕತೆ ಬೇಕಲ್ಲ, ಅದನ್ನ ನರ್ತನ್ ತುಂಬಾ ಚೆನ್ನಾಗಿ
ಸರ್, ನೀವು ಬ್ಲಾಕ್ ಅಂಡ್ ಬ್ಲಾಕ್ ಅಲ್ಲೇ ಬಂದಿದ್ದೀರಾ ಸರ್?
ಎಲ್ಲರೂ ಇಡೀ ಒಂದು 70% ಥಿಯೇಟರ್ ಬ್ಲಾಕ್ ಅಂಡ್ ಬ್ಲಾಕ್ ಎಲ್ಲ ಇತ್ತು ಇವತ್ತು.
ಓಕೆ ಸರ್, ಅಭಿಮಾನಿಗಳಿಗೆ ಸರ್.
ಸೆಲೆಬ್ರೇಟ್ ಮಾಡ್ಬೇಕು ಅದಕ್ಕೆ. ಈಗ ನಮ್ಗೆ ಈಗ ನಾವು ಮಾಸ್ ಸಿನಿಮಾಗಳು ಅಂದ್ರೆ ನಾವು ಹಂಗೆ ನೋಡಿ ಅಭ್ಯಾಸ.
ಸರ್.
Srinivasa theatre early morning show ನೋಡಿದ್ವಿ.
ಸರ್, ರುಕ್ಮಿಣಿ ವಸಂತ್ ದೇವರಾಜ್ ಅವರು ಪಾಠ ಏನ್?
ಸರ್, ಅಭಿಮಾನಿಗಳಿಗೆ ಒಂದು ಈ ಮೂಲಕ ಒಂದು ಮೆಸೇಜ್.
ಏನಿಲ್ಲ, ಥಿಯೇಟರ್ ಅಲ್ಲಿ ಸಿನಿಮಾ ಸೆಲೆಬ್ರೇಟ್ ಮಾಡಿ ಶೂಟ್ ಮಾಡ್ಬಿಟ್ಟು ಹಾಕ್ಬೇಡಿ ಅಷ್ಟೇ. ಈಗ ಇಂಟರ್ವಲ್ ಪಾಯಿಂಟ್ ಎಲ್ಲ ಕ್ಯಾಮ್ರಾ ಓಪನ್ ಮಾಡ್ಕೊಂಡಿದ್ರು, ಅದನ್ನ ಸ್ಟೋರಿಗೆ ಹಾಕೋದು, ಯೂಟ್ಯೂಬ್ ಹಾಕೋದು, ಅದನ್ನ ಮಾಡ್ಬೇಡಿ.
ಸಣ್ಣ ಪುಟ್ಟ ರೀಲ್ಸ್ ಮಾಡಬೇಡಿ, ಫಿಲಮ್
ಬೇರೆಯವರು ಎಲ್ಲರೂ ಥಿಯೇಟರ್ ಅಲ್ಲೇ ಎಂಜಾಯ್ ಮಾಡ್ಲಿ ಅಂತ.
Okay sir, thank you.